ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಐತಿಹಾಸಿಕ ಮಹಾಕುಂಭಮೇಳಕ್ಕೆ ದಿನದಿಂದ ದಿನಕ್ಕೆ ಆಗಮಿಸುತ್ತಿರುವ ಭಕ್ತರು ಮತ್ತು ಪ್ರವಾಸಿಗರ ಸಂಖ್ಯೆ ಹೆಚ್ಚಳವಾಗುತ್ತಲೇ ಇದೆ. ಪ್ರತಿದಿನ ಲಕ್ಷೋಪಲಕ್ಷ ಜನರು ಪುಣ್ಯ ಸ್ನಾನ ಮಾಡಿ ಭಕ್ತಿಪೂರ್ವಕ ಆಚರಣೆಗಳನ್ನು ನೆರವೇರಿಸುತ್ತಿದ್ದಾರೆ. ಈ ಮಧ್ಯೆ ನಿನ್ನೆ ಆಕಸ್ಮಿಕ ಅಗ್ನಿ ಅವಘಡದಲ್ಲಿ ಹತ್ತಾರು ಟೆಂಟ್ಗಳು ಹಾನಿಗೊಳಗಾಗಿವೆ. ಈ ಹಿನ್ನೆಲೆಯಲ್ಲಿ ಮುಂಬರುವ ದಿನಗಳಲ್ಲಿ ಎಲ್ಲಾ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲು ಸ್ಥಳೀಯ ಆಡಳಿತ ಮುಂದಾಗಿದೆ. ಈ ಸಂಬಂಧ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅಧಿಕಾರಿಗಳ ಸಭೆ ನಡೆಸಿ ಮೌನಿ ಅಮಾವಾಸ್ಯೆ ಮತ್ತು ಬಸಂತ ಪಂಚಮಿ ಅಮೃತ ಸ್ನಾನಗಳ ಪೂರ್ವಭಾವಿಯಾಗಿ ಮಹಾಕುಂಭ ಮೇಳದಲ್ಲಿ ಜನಸಂದಣಿ ನಿರ್ವಹಣೆ ಮತ್ತು ಸಂಪರ್ಕ ಜಾಲಗಳನ್ನು ಉನ್ನತೀಕರಿಸಲು ಸೂಚಿಸಿದ್ದಾರೆ. ಇದೇ ಇಪ್ಪತ್ತೊಂಬತ್ತರಂದು ಮತ್ತು ಫೆಬ್ರವರಿ ಮೂರರ ಅಮೃತ ಸ್ನಾನಗಳಿಗೆ ಬಿಗಿ ಭದ್ರತಾ ವ್ಯವಸ್ಥೆ ಕಲ್ಪಿಸಲು ಅವರು ಸೂಚಿಸಿದ್ದು, ಎಲ್ಲಿಯೂ ಲೋಪವಾಗದಂತೆ ಎಚ್ಚರ ವಹಿಸುವಂತೆ ನಿರ್ದೇಶನ ನೀಡಿದ್ದಾರೆ. ಮಹಾಕುಂಭಮೇಳದಲ್ಲಿ ಪಾಲ್ಗೊಳ್ಳಲು ರಾಜ್ಯಸಭಾ ಸದಸ್ಯರಾದ ಡಾ ಸುಧಾಮೂರ್ತಿ ಪ್ರಯಾಗ್ರಾಜ್ಗೆ ಆಗಮಿಸಿದ್ದಾರೆ. ಈ ವೇಳೆ ಅವರು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವ ಮಹಾಕುಂಭಮೇಳದಲ್ಲಿ ಭಾಗಿಯಾಗಲು ಉತ್ಸುಕವಾಗಿದ್ದೇನೆ. ಮೂರು ದಿನಗಳ ಕಾಲ ತಾವು ಮಹಾಕುಂಭದಲ್ಲಿ ಭಾಗಿಯಾಗುವುದಾಗಿ ತಿಳಿಸಿದರು.
रहा है और मुझे बहुत आनंद, उत्साह, उम्मीद सब है। ऐसा हम सोच रहे हैं, वो माँ गंगा की क्या इच्छा है वैसे करेंगे।
ಈ ನಡುವೆ ಮಹಾಕುಂಭಮೇಳದಲ್ಲಿ ಹನುಮನ ವೇಷ ಧರಿಸಿದ್ದ ವ್ಯಕ್ತಿ ಆಕರ್ಷಣೆಯ ಕೇಂದ್ರವಾಗಿದ್ದರು.
नहीं, अच्छा लगता है अपना
ಈ ಸಂದರ್ಭದಲ್ಲಿ ಯಾತ್ರಾರ್ಥಿಗಳು ಕುಂಭಮೇಳದ ಬಗ್ಗೆ ಸಂತಸ ಹಂಚಿಕೊಂಡರು.
लेंगे तो अपने यादगिर रह जाएगा कि अपना गए थे यहाँ कुंभ मेले में और ये अपना फोटो खींचे, सेल्फी लिया हुआ है इसे।
सौभाग्य प्राप्त हुआ कि महाकुंभ का सौभाग्य मिला हमको यहाँ आने के लिए। और दूसरी बात ये कि हनुमान जी का के प्रति कितना लोगों का भावना है, कितनी लोगों की आस्था है, भगवान से इतना आकर्षित हो रहे हैं लोग, सेल्फी ले रहे हैं।
बस भगवान जी की छवि दिख रही है इनमें। भगवान जी वैसे तो सभी रूपों में है, जितने भी लोग हैं सब में भगवान है और सब यहाँ पे गंगा स्नान करने आए। ऐसा लग रहा है कि सब पवित्र हो गए, सबकी आत्मा तृप्त हो गई। हमारा ये सौभाग्य हमें मिलेगा या नहीं मिलेगा, एक बार हम गंगा स्नान महाकुंभ में जरूर आए। ये जीवन का हमारा भी पहला ही।